ನಮಸ್ಕಾರ ನನ್ನ ಪ್ರೀತಿಯ ಗೆಳತಿಯರೇ, ಇವತ್ತಿನೊಂದು ವಿಡಿಯೋದಲ್ಲಿ ನಾನು ಈಗ ಅರ್ಜೆಂಟ್ ಯಾವ್ದಾದ್ರು ಫಂಕ್ಷನ್ ಇರುತ್ತೆ, ಗೊತ್ತಿಲ್ಲದಲ್ಲೇ ಈಗ ಫಸ್ಟ್ ಸಡನ್ನಾಗಿ ಫಂಕ್ಷನ್ ಬಂದುಬಿಡುತ್ತೆ. ಆವಾಗ ಫೇಶಿಯಲ್ ಮಾಡ್ಸೋಕ್ಕಾಗಲ್ಲ ಪಾರ್ಲರ್ಗೆ ಹೋಗಿ. ಮನೇಲೇ ಈಗ ಮನೇಲೇ ಬೇಗ ಟ್ಯಾನ್ ರಿಮೂವ್ ಮಾಡ್ಕೋಬೇಕು, ಏನಾದರೂ ಒಂದು ಸ್ವಲ್ಪ ಶೈನಿಂಗ್ ಬರಬೇಕು ಫಂಕ್ಷನ್ಗಳಿಗೆ ಫೇಸು ಅಂತ ಅರ್ಜೆಂಟ್ ಮನೇಲೇ ಯಾವ ಥರ ಮಾಡ್ಕೊಳೋದು, ಕಡಿಮೆ ಅಮೌಂಟಲ್ಲಿ ಏನಾದರೂ ಫೇಸ್ ಗ್ಲೋ ಮಾಡ್ಕೊಳೋದೊಂದು ತೋರಿಸ್ತೀನಿ. ನಿಮಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದ್ದು, ಬಟ್ ಅದರಲ್ಲಿ ಒಂದು ಹೊಸದೊಂದು ಆ್ಯಡ್ ಆಗ್ತಿರೋದು. ಫಸ್ಟು ನಿಮ್ಮ ಮುಖನ ಸ್ವಲ್ಪ ಒಂದು ಒದ್ದೆ ಬಟ್ಟೆಯಲ್ಲಿ ಎಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ. ತುಂಬ ಈಸಿಯಾಗಿ ಈಸಿಯಾಗಿ ಮೆಥಡಲ್ಲಿ ಮಸಾಜ್ ಮಾಡ್ಕೊಂಡ್ರೆ ಫೇಸ್ನ ಯಾವ್ದಾದ್ರು ಅರ್ಜೆಂಟ್ ಫಂಕ್ಷನ್ಗಳಿಗೆ ಈ ಥರ ಮನೇಲೇ ನೀವು ಆರಾಮಾಗಿ ಫೇಶಿಯಲ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನೊಂದು ಎರಡು ಮೂರು ಟೈಮ್ ಮಾಡ್ಕೊಂಡು ರಿಸಲ್ಟ್ ಚೆನ್ನಾಗಿ ಬಂದಿದ್ದಕ್ಕೆ ನಾನು ನಿಮಗೆ ತೋರಿಸ್ತಾ ಇರೋದು. ಫಸ್ಟು ಒಂದು ಸ್ವಲ್ಪ ನೀರಲ್ಲಿ ಮುಖನೆಲ್ಲ ಒರೆಸ್ಕೊಂಬಿಡೋಣ. ಧೂಳು ಪಾಳು ಇರುತ್ತೆ ನೋಡಿ. ಯಾವುದಪ್ಪ ಅದು ಅಂದರೆ ನೋಡಿ, ಎವರ್ ಯೂತ್ ಎಲ್ಲರಿಗೂ ಗೊತ್ತಿರುತ್ತೆ. ಅಂದರೆ Ever Youth orange peel mask almost ಎಲ್ಲ ಹಾಕೊಂಡಿರ್ತಾರೆ. ಬಟ್ ಆದರೆ ಇದರಲ್ಲಿ ಚಾಕ್ಲೇಟು ಮತ್ತು ಚೆರಿದು ಒಂದು ಫೇಸ್ ಪ್ಯಾಕ್ ಬಂದೈತೆ, ತುಂಬ ಚೆನ್ನಾಗಿದೆ ಇದು. ಇದು ಮೋಸ್ಟ್ಲಿ ಎಷ್ಟು ಅಂದರೆ ಒಂದು ಹದಿನಾಲ್ಕು ರೂಪಾಯಿನ ತಗೊತಾರೆ, ಟ್ವೆಂಟಿ ಇಲ್ಲ ಹದಿನಾಲ್ಕು ಹದಿನೈದು ರೂಪಾಯಿ ಒಂದೊಂದು ಕಡೆ ಒಂದೊಂದು ಇರುತ್ತೆ. ಹದಿನೈದು ರೂಪಾಯಿ ಮತ್ತು ಇಪ್ಪತ್ತು ರೂಪಾಯಿದು ಚೆನ್ನಾಗಿರುತ್ತೆ ನೋಡಿ. ಇದು ಇದು ಹೊಸ್ದಾಗಿ ಬಿಟ್ಟಿದ್ದಾರೆ. ನಾನೊಂದು ಎರಡು ಮೂರು ಸರಿ ಹಚ್ಕೊಂಡು ನೋಡಿದ್ದೀನಿ, ಚೆನ್ನಾಗಾಗುತ್ತೆ ಫೇಸು. ಈ ಟ್ಯಾನ್ ರಿಮೂವಲ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಏನಾದರೂ ಫೇಸ್ ಬಿಸಿಲಿಗೆ ಹೋಗಿ ತುಂಬ ಟ್ಯಾನ್ ಆಗಿದ್ದರೆ ಮಾತ್ರ ಇದು ಚೆನ್ನಾಗಿ ಯೂಸ್ ಆಗುತ್ತೆ ನೋಡಿ. ಚಾಕ್ಲೇಟ್ ಫ್ಲೇವರ್ ನೋಡಿ, ಹಾಗಾಗಿ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಹೇಗಪ್ಪ ಇದು ಮಾಡೋದು, ಫೇಸ್ ಪ್ಯಾಕ್ ಇದು. ನೆಕ್ಸ್ಟು ಇದು ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತೆ ನೋಡಿ, ever youth golden peel mask ಬರುತ್ತೆ ನೋಡಿ, ಅದಿದು. ನಂತರ ಇದರಲ್ಲೇ ಒಂದು ಸ್ಕ್ರಬ್ ಬರುತ್ತೆ. ಈ ಮೂರು ಸಹ ನಿಮ್ಮ ಹತ್ರ ಇದ್ದರೆ ಯಾವ್ದಾದ್ರು ಫಂಕ್ಷನ್ಗೆ ಪಟ್ ಅಂತ ನೀವು ಫೇಶಿಯಲ್ ನೀವು ಮನೇಲೇ ಮಾಡ್ಕೋಬೋದು. ಈಗ ಎವರ್ ಯೂತ್ ನ್ಯಾಚುರಲ್ದು ಸ್ಕ್ರಬ್, ಇದು ವಾಲ್ನಟ್ಟಿಂದು ಸ್ಕ್ರಬ್ ಮಾಡ್ಕೊಂಬಿಡೋಣ ಫಸ್ಟು.
ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ಹಾ, ಗಮ್ ಅಂತಿದೆ, ಫ್ಲೇವರ್ ಚೆನ್ನಾಗಿದೆ. ಸ್ವಲ್ಪ ಕುತ್ತಿಗೆಗೂ ಹಾಕೊಳ್ರಿ. ಒಬ್ರಿಗೆ ಆರಾಮಾಗಿ ಒಂದು ಟೈಮ್ಗೆ ಆಗುತ್ತಿದು. ಪಕ್ಕದಲ್ಲೇ ಸ್ವಲ್ಪ ನೀರು ಇಟ್ಕೊಂಡಿರಿ. ಸ್ವಲ್ಪ ಕೈನ ನೀರು ಒದ್ದೆ ಮಾಡ್ಕೊಂಬಿಟ್ಟು ಈ ಥರ ಸ್ವಲ್ಪ ರಬ್ ಮಾಡ್ಕೋಬೇಕು. ಎಲ್ಲೆಲ್ಲಿ ಸ್ವಲ್ಪ ನಿಮಗೆ ಟ್ಯಾನ್ ಆಗಿದೆ ಅಂತ ಅನ್ನಿಸುತ್ತೆ ನೋಡಿ, ಅಲ್ಲೆಲ್ಲ ಸ್ವಲ್ಪ ಸ್ಮೂತಾಗೇ ರಬ್ ಮಾಡ್ಕೊಳ್ಳಿ. ಸ್ವಲ್ಪ ಅಲ್ಲಿ ಸ್ವಲ್ಪ ಮಂದಗೆ ಹಚ್ಕೊಳ್ಳಿ. ಎಲ್ಲೆಲ್ಲಿ ಟ್ಯಾನ್ ಆಗಿದೆ, ಸ್ವಲ್ಪ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ಗಳಿದೆ ಅಲ್ಲೆಲ್ಲ ಸ್ವಲ್ಪ ಹಚ್ಕೊಂಬಿಟ್ಟು ನೀಟಾಗಿ ರಬ್ ಮಾಡ್ಕೊಳ್ಳಿ ಈ ಥರ. ಆಹಾ, ಎಷ್ಟು ಚೆನ್ನಾಗಿದೆ ಫ್ಲೇವರ್ ಗೊತ್ತಾ, ತುಂಬ ಚೆನ್ನಾಗಿದೆ ನೋಡಿ. ಸ್ವಲ್ಪ ಮೂಗತ್ರ ಎಲ್ಲ ನೀಟಾಗಿ ಸ್ಕ್ರಬ್ ಇದು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಯೂಸ್ ಮಾಡ್ಕೋಬೋದು ನೋಡಿ. ಎಲ್ಲರಿಗೂ ಗೊತ್ತಿರುತ್ತೆ ಇದ್ರ ಬಗ್ಗೆ. ನೋಡಿ, ಎವರ್ ಯೂತಿಂದು ಎವರ್ ಯೂತ್ ನ್ಯಾಚುರಲ್ಲು ಇದು ವಾಲ್ನಟ್ಟಿಂದು ಸ್ಕ್ರಬ್ಬು ಜಾಸ್ತಿನೇ ಕೊಟ್ಟಿದ್ದಾರೆ. ಇದೆಲ್ಲ ನೀಟಾಗಿ ಹಚ್ಕೊಂಬಿಟ್ಟು ಸ್ವಲ್ಪ ಕುತ್ತಿಗೆಗೆ ಹಚ್ಕೊಳ್ಳಿ ನೋಡಿ ಈ ಥರ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತಿದ್ದು. ಎಮರ್ಜೆನ್ಸಿಗೆ ಯಾವ್ದಾದ್ರು ಫಂಕ್ಷನ್ ಇದ್ದಾಗ ತಿಂಗಳ ತಿಂಗ್ಳಿಗೆ ಒಂದು ಸರಿ ಈ ಥರ ಮಾಡ್ಕೊಂಡ್ರು ಇದು ಇಪ್ಪತ್ತು, ಇದು ಇಪ್ಪತ್ತು, ಅರುವತ್ತು ರೂಪಾಯಿನಲ್ಲಿ ಬೆಸ್ಟ್ ಫೇಶಿಯಲ್ ನೀವೇ ಮಾಡ್ಕೋಬೋದು ನೋಡಿ.
ಸ್ವಲ್ಪ ನೀಟಾಗಿ ಮಸಾಜ್ ಕೊಟ್ಟು ಕೊಡೋದ ಕಲ್ತ್ಕೊಂಡ್ರಾಯ್ತು. ಈ ಥರ ಸ್ವಲ್ಪ ಕಣ್ಣ ಹತ್ರ ನಿಧಾನಕ್ಕೆ ಪ್ರೆಸ್ ಮಾಡಿ, ಸ್ವಲ್ಪ ವೈಟ್ ಹೋಗಬೇಕು ಅಂತ ಚೆನ್ನಾಗಿ ಹಿಂಗೆ ಉಜ್ಕೊಳಕ್ಕೆ ಹೋದಿರ ನೀಟಾಗಿ ಹಿಂಗೆ ಪ್ರೆಸ್ ಮಾಡ್ಕೊಂಡು ಪಕ್ಕದಲ್ಲೇ ಸ್ವಲ್ಪ ನೀರು ಇಟ್ಕೊಂಡು ಕೈಯ ಒದ್ದೆ ಮಾಡ್ಕೊಂಡು ಹಿಂಗೆ ಮಸಾಜ್ ಕೊಟ್ಕೊಳ್ಳಿ. ಆಹಾ, ಎಷ್ಟು ಸಾಫ್ಟ್ ಆಗುತ್ತೆ ಸ್ಕಿನ್ನು ಅಂದರೆ ನೋಡಿ, ಎಷ್ಟು ಬ್ರೈಟ್ ಆಗ್ತಾ ಇದೆ. ಸ್ವಲ್ಪ ಅಂದರೆ ಬಿಸಿಲಲ್ಲಿ ಹೋಗಿ ಟ್ಯಾನ್ ಜಾಸ್ತಿ ಆಗಿದ್ದರೆ ಟ್ಯಾನ್ ರಿಮೂವಲ್ ಮಾಡ್ಬೋದು ನೋಡಿ. ಯಾರಾದರೂ ನಿಮಗೆ ಮಸಾಜ್ ಕೊಡೋಕ್ಕೆ ಮನೇಲಿ ಇದ್ದಾರೆ ಅಂದರೆ ಅವ್ರ ಹತ್ರ ಎಲ್ಪ್ ತಗೊಂಡ್ರಾಯ್ತು. ನೀಟಾಗಿ ಮಸಾಜ್ ಕೊಡ್ತಾರೆ ಅಂದರೆ ಹೆಂಗೆ ಬೇಕಂಗೆ ಮಸಾಜು ಮಾಡ್ಕೋಬಾರ್ದು ಸ್ಕಿನ್ಗೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತಿದ್ದು. ನೀವೊಂದ್ಸರಿ ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ. ಯಾರ್ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅವರಿಗೆ, ಗೊತ್ತಿರೋರ್ಗಾದ್ರೆ ಇದ್ರ ರಿಸಲ್ಟ್ ಗೊತ್ತಿರುತ್ತೆ ಹೆಂಗಿರುತ್ತೆ ಅಂತ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನು ಒಂದು ನಾಲ್ಕೈದು ತಿಂಗಳಿಂದನೂ ಯೂಸ್ ಮಾಡ್ತಿದ್ದೀನಿ, ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಕಡಿಮೆ ದುಡ್ಡಲ್ಲಿ ಬೇಗ ರಿಸಲ್ಟ್ ಕೊಡುತ್ತೆ ನೋಡಿ. ಮಸಾಜ್ ಎಷ್ಟು ಬೇಕು ಅಷ್ಟು ಕೊಟ್ಕೊಳ್ಳಿ ನೀವು. ಫಸ್ಟು ಯೂಸ್ ಮಾಡೋರ್ಗೆ ಹೆಂಗಪ್ಪ ಸ್ಕಿನ್ ಅಲರ್ಜಿ ಏನಾರು ಆಗುತ್ತೆ ಅನ್ನೋದಾದರೆ ಸ್ವಲ್ಪ ಹಚ್ಕೊಂಡು ನೋಡಿ ಗೊತ್ತಾಗುತ್ತೆ. ಈ ಅಲ್ಲಲ್ಲೇ ಇಲ್ಲೆಲ್ಲ ಉರಿ ಉರಿ ಈ ಥರ ಏನಾದರೂ ಅನಿಸಿದ್ರೆ ಸ್ವಲ್ಪ ಇರಿಟೇಷನ್ ಆದಂಗೆ ಆಗೋದು, ಇಲ್ಲೆಲ್ಲ ಉರಿ ಉರಿ ಆಗಿಬಿಟ್ರೆ ಹಚ್ಚಬೇಡಿ. ಏನೂ ಆಗ್ತಿಲ್ಲ, ತಣ್ಣಗಾಗ್ತಿದೆ, ಮಸಾಜ್ ಮಾಡ್ಕೊಳ್ಳೋಣ ಅಂತ ಏನಾದ್ರು ನಿಮ್ಗೆ ಅನಿಸಿದ್ರೆ ಇದನ್ನು ಯೂಸ್ ಮಾಡಿ. ಡ್ರೈ ಸ್ಕಿನ್ನರು ಆಲ್ಮೋಸ್ಟ್ ಯೂಸ್ ಮಾಡ್ಬೋದು, ಏನು ಅನಿಸಲ್ಲ. ಸ್ವಲ್ಪ ಆಯಿಲ್ ಸ್ಕಿನ್ನರ್ಗೆ ಸ್ವಲ್ಪ ಈ ಥರ ಮಸಾಜ್ಗಳು ಮಾಡೋದು ಇವೆಲ್ಲ ಸ್ವಲ್ಪ ಅವರಿಗೆ ಪಿಂಪಲ್ಸ್ ಆಗೋದು ಜಾಸ್ತಿ, ಅವ್ರು ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ನಿಮ್ಮ ಕುತ್ತಿಗೆ ಹತ್ರ ಎಲ್ಲ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸ್ಮೆಲ್ಲು ಅಷ್ಟೇ ಚೆನ್ನಾಗಿರೋದ್ರಿಂದ ಮಸಾಜ್ ಮಾಡ್ತಾ ಇರೋಣ ಅನಿಸುತ್ತೆ. ನೋಡಿ, ಆಲ್ಮೋಸ್ಟ್ ಎಷ್ಟು ಶೈನಿಂಗ್ ಬರ್ತಾ ಇದೆ. ಟ್ಯಾನ್ ಎಲ್ಲ ಹೋಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ. ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು, ಹತ್ತು ನಿಮಿಷ ಬೇಡ, ಒಂದು ಐದು ನಿಮಿಷ ಒಂದು ಐದು ನಿಮಿಷ ಬಿಟ್ಬಿಟ್ಟು ಎಲ್ಲ ತೊಳ್ಕೊಂಬಿಡೋಣ. ಪಕ್ಕದಲ್ಲೇ ನೀರು ಇಟ್ಕೊಂಡು ಒಂದು ಕರ್ಚೀಫ್ ಇದ್ದರೆ ಕರ್ಚೀಫಲ್ಲಿ ಎಲ್ಲ ಟಿಶ್ಯೂ ಇದ್ದರೆ ಟಿಶ್ಯೂನಲ್ಲಿ ಎಲ್ಲ ತೆಕ್ಕೊಂಬಿಡೋಣ ನೀಟಾಗಿ. ಅಬ್ಬಬ್ಬ, ಎಷ್ಟು ಚೆನ್ನಾಗಿ ಘಮ ಘಮ ಅನ್ನೋ ಸ್ಮೆಲ್ ಇದೆ ಗೊತ್ತಾ? ವಾಲ್ನಟ್ಟಿಂದಲ್ವಾ, ಚೆನ್ನಾಗಿರುತ್ತೆ. ಈ ಸೆಕೆಗಾಲದಲ್ಲಿ ತುಂಬ ಬೆವತ್ಬಿಟ್ಟು ಸ್ಟ್ರೆಸ್ ಆಗಿ ಯಪ್ಪ ಫೇಸೆಲ್ಲ ತಣ್ಣಗೆ ಮಾಡ್ಕೊಳ್ಳೋಣ ಅನಿಸುತ್ತೆ ನೋಡಿ, ಅವಾಗ ಈ ಥರ ಫೇಶಿಯಲ್ ಮಾಡ್ಕೋಬೇಕು. ಈ ಥರ ಮಸಾಜ್ ಮಾಡ್ಕೊಂಡ್ರೆ ತುಂಬ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ನೋಡಿ. ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದಾದರೆ ಮೊದಲೇ ಗೊತ್ತಾಗ್ಬಿಡುತ್ತೆ. ಫೇಶಿಯಲ್ ಮಾಡ್ಬೇಕಾದ್ರೆ ಪಾರ್ಲರರು ಹೇಳ್ತಾರೆ ನೋಡಿ, ಹಚ್ಚಿದಾಗ ಏನಾದ್ರು ಉರಿತಾ ಇದ್ದರೆ ಹೇಳ್ಬಿಡಿ ಅಂತ. ಆ ಥರ ಇದನ್ನು ಹಚ್ಕೊಂಡಾಗ ನಿಮ್ಗೆ ಏನಾದ್ರು ಉರಿಯೋದು ಏನಾದರೂ ಹೋಗಿರ್ತೋ ಇಲ್ಲ ಆದರೆ ಬಿಟ್ಬಿಡಿ. ಈಗೆಲ್ಲ ಒರೆಸ್ಕೊಂಡಾಯಿತು, ಈಗ ಸ್ಕ್ರಬ್ ಆಯಿತು. ನೆಕ್ಸ್ಟು ನೋಡಿ, ಇದು ಗೋಲ್ಡನ್ನು ಗ್ಲೋ ಇರುತ್ತೆ, ಇದು ಪೀಲ್ ಆಫ್ ಮಾಸ್ಕು. ಇದನ್ನು ಲಾಸ್ಟಿಗೆ ಹಚ್ಕೋಬೇಕು. ಪ್ಯಾಕ್ ಬರುತ್ತೆ ನೋಡಿ ಇದನ್ನೇ, ಇದು ತುಂಬ ಚೆನ್ನಾಗಿದೆ. ಇದನ್ನ ಈಗ ನೆಕ್ಸ್ಟ್ ಹಚ್ಕೊಳ್ಳೋಣ. ನೀವು ಸ್ಕ್ರಬ್ ಮಾಡ್ಕೊಂಡೇ ಇದನ್ನು ಹಚ್ಕೋಬೇಕು. ಸುಮ್ಮನೆ ಹಚ್ಕೊಂಡ್ಬಿಟ್ರೆ ಏನು ಪ್ರಯೋಜನ ಬರಲ್ಲ. ಸ್ಕ್ರಬ್ ಮಾಡಿದಾಗ ನಿಮ್ಮ ಡೆಡ್ ಸ್ಕಿನ್ ಆಯಿತು, black heads, white heads, tan ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಇದನ್ನು ಹಚ್ಕೋಬೇಕು ನೀವು. ಕಣ್ಣಿನ ತವ ಆದಷ್ಟು ಅವಾಯ್ಡ್ ಮಾಡಿ ಇದನ್ನು. ಮನೆಗೆ ಹತ್ರ ಫಂಕ್ಷನ್ಸ್ಗಳಲ್ಲಿ ಗ್ಲೋ ಆಗಬೇಕು. ಏನಿಲ್ಲ, ತಿಂಗಳಿಗೆ ಒಂದ್ಸರಿ ಈ ಥರ ಮನೇಲೇ ಮಾಡ್ಕೊಂಡ್ರಾಯ್ತು. ಬೇಜನ್ ಕೊಟ್ಟಿರ್ತಾರೆ, ನಿಮ್ಮ ಫೇಸಿಗೆ ಫುಲ್ ಆಗುತ್ತಿದು. ಒಂದು ಪ್ಯಾಕ್ ಫುಲ್ ಆಗುತ್ತೆ, ಇನ್ನೂ ಸ್ವಲ್ಪ ಮಿಗುತ್ತೆ. ಕುತ್ತಿಗೆಗೆಲ್ಲ ಅಪ್ಲೈ ಮಾಡಿ.
ಏಕೆಂದರೆ ಕುತ್ತಿಗೆ ಒಂದು ಕಲ್ಲರು, ಮುಖ ಒಂದು ಕಲ್ಲರ್ ಆಗಿಬಿಡುತ್ತೆ ನೋಡಿ. ಕುತ್ತಿಗೆ ಹತ್ರನೇ ಟ್ಯಾನ್ ಜಾಸ್ತಿ ಆಗೋದು ಎಲ್ಲರಿಗೂ. ಅದರಲ್ಲೂ ಸರ ಹಾಕೊಂಡಾಗ, ಕರೆಮಣಿ ಹಾಕೊಂಡಾಗ ಇಲ್ಲೆಲ್ಲ ಬ್ಲ್ಯಾಕ್ ಆಗಿರುತ್ತೆ ನೋಡಿ. ಇದು ನಾನು ಸ್ವಲ್ಪ ಹೊತ್ತು ಹಚ್ಕೊಂಡ್ಬಿಟ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಆ ಬ್ಲ್ಯಾಕೆಲ್ಲ. ನೋಡಿ ಎಷ್ಟೊಂದು ಕೊಟ್ಟಿದ್ದಾರೆ, ಇಪ್ಪತ್ತು ರೂಪಾಯಿ ಅಷ್ಟೇ. ಒಳ್ಳೆ ರಿಸಲ್ಟ್ ಕೊಡುತ್ತೆ ಪ್ಯಾಕ್. ಆಹಾ, ತಣ್ಣಗಾಗ್ತಾಯಿದೆ. ಇದು ಬರೀ ಹೆಣ್ಮಕ್ಳೆಲ್ಲ, ಗಂಡು ಮಕ್ಳು ಮಾಡ್ಬೋದು, ಏನು ಅಂಥದ್ದೇನು ಆಗಲ್ಲ. ಯಾರ್ಯಾರು ಗಂಡು ಮಕ್ಳು ಕಲ್ಲರ್ ಆಗಬೇಕು, ಟ್ಯಾನ್ ಕಡಿಮೆ ಆಗಬೇಕು ಅಂದ್ಕೊಂಡಿದ್ದೀರಾ, ಅವರು ಸಹ ಇದನ್ನು ಮಾಡ್ಬೋದು ನೋಡಿ. ತುಂಬ ಯೂಸ್ ಆಗುತ್ತೆ. ಟ್ಯಾನ್ ಕಡಿಮೆ ಆಗಿ ಫೇಸೆಲ್ಲ ಶೈನಿಂಗ್ ಆಗುತ್ತೆ. ಇಬ್ಬರಿಗೂ ಆಗುತ್ತೆ ಮನೇಲಿ, ಗಂಡ ಹೆಂಡತಿ ಅಷ್ಟಿದೆ. ಒಂಬತ್ತು ಗ್ರಾಮ್ ಕೊಟ್ಟಿದ್ದಾರೆ ನೋಡಿ. ಇದೆ ಮೇಯ್ನ್ ಇದು ಇದು ಹೊಸ್ದಾಗಿ ಬಿಟ್ಟಿದ್ದಾನೆ. ಅಂದರೆ ಹೊಸ್ದಾಗಿ ಅಂದರೆ ಒಂದು ನಾಳೆ ಒಂದು ಐದಾರು ತಿಂಗಳಾಗಿದೆ ಅನಿಸುತ್ತೆ. ನಾನು ಒಂದು ಸ್ಟಾರ್ಟಿಂಗ್ ಬಿಟ್ಟಾಗಿಂದಲೂ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಕ್ಕೇ ನಾನು ವಿಡಿಯೋ ಮಾಡ್ತಾಯಿರೋದು, ಸುಮ್ಮ ಸುಮ್ಮನೆ ಏನು ವಿಡಿಯೋ ಮಾಡ್ತಾಯಿಲ್ಲ ನೋಡಿ. ಇದನ್ನು ಆಲ್ಮೋಸ್ಟ್ ಪೀಲ, ಇದು ಗೋಲ್ಡನ್ ಮಾಸ್ಕ್ ಎಲ್ಲ ಯೂಸ್ ಮಾಡ್ತಾರೆ, ಆದರೆ ಇದು ಗೊತ್ತಿರಲ್ಲ. ಅಂಗಡೀಲಿ ಸ್ಟೋರಲ್ಲೆಲ್ಲ ಸಿಗುತ್ತೆ. ಸ್ಟೋರ್ಗೆ ಹೋಗಿ ಕೇಳಿದಾಗ ಹೇಳ್ತಾರೆ, ಅವರೇ ಕೊಡ್ತಾರೆ. ಚಾಕ್ಲೇಟ್ ಒಂದು ಚೆರಿದು ಫೇಸ್ ಪ್ಯಾಕ್ ಕೊಡಿ, ಇದೊಂದೇ ಬೇಕಾದ್ರೂ ನೀವು ಹಾಕೊಂತೀನಿ ಅಂದರೆ ಹಾಕೊಳ್ಳಿ, ಆದರೆ ಸ್ಕ್ರಬ್ ಮಾಡಿ ಹಾಕೊಳ್ಳಿ ಬೇಕಾದ್ರೆ. ಇದು ನೆಕ್ಸ್ಟ್ ಹಾಕೊಳ್ಳಿ. ಇದು ಸ್ಕ್ರಬ್ ಮಾಡಿ ಫೇಸ್ ಒಂದು ಸ್ವಲ್ಪನಾರು ಸ್ಕ್ರಬ್ ಮಾಡಿರಿ, ಸ್ವಲ್ಪ ಇಲ್ಲೆಲ್ಲ ಸ್ಕಿನ್ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ. ಆಮೇಲೆ ಪ್ಯಾಕ್ ಹಾಕಬೇಕು. ಯಾವತ್ತು ಪ್ಯಾಕ್ ಹಾಕೊಂಡ್ಮೇಲೆ ಜಾಸ್ತಿ ಮಾತಾಡಬಾರ್ದು. ಒಂದು ಇದೆಲ್ಲ ನೀಟಾಗಿ ಒಣಗಬೇಕು. ಒಂದು ಹತ್ತು ನಿಮಿಷ ಆಗುತ್ತೆ. ಹತ್ತು ನಿಮಿಷ ಆದಮೇಲೆ ಫುಲ್ ನೀಟಾಗಿ ಒಣಗಿಬಿಡಲಿ. ಫೇಸ್ ಪ್ಯಾಕ್ ಹಾಕಿದಾಗ ಮಾತಾಡಬಾರ್ದು, ತಿನ್ನಬಾರ್ದು ಏನು. ನೋಡಿ ಸ್ವಲ್ಪ ಒಣಗೋಗಿದೆ, ಟೈಟಾಗಿ ಇಟ್ಕೊಂಬಿಟ್ಟಿದೆ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ನಿಧಾನಕ್ಕೆ ಹಿಂಗೆ ಅದೆಲ್ಲ ನೀಟಾಗಿ ತೆಗೀರಿ.
ಒಂದೆರಡು ನಿಮಿಷ ಹಿಂಗಂದರೆ ಎಲ್ಲ ಬರುತ್ತೆ. ನೀರ ಕೈಯ ನೀರಲ್ಲಿ ಒದ್ದೆ ಮಾಡ್ಕೊಂಬಿಟ್ಟು ನೀಟಾಗಿ ತೆಗೆದ್ಬಿಡೋಣ ಎಲ್ಲ. ಹಂಗೆ ತೆಗಿಯೋಕ್ಕಾಗಲಿಲ್ಲ ಅಂದರೆ ಹೋಗ್ಬಿಟ್ಟು ವಾಶ್ ಮಾಡ್ಕೊಂಬಂದ್ಬಿಡಿ. ನೋಡಿ, ಕೈ ಸ್ವಲ್ಪ ಒದ್ದೆ ಮಾಡ್ಕೊಂಬಿಟ್ರೆ ಎಲ್ಲ ಬರುತ್ತೆ ಒಣಗಿರೋದೆಲ್ಲ. ಇಲ್ಲೇನಾದ್ರು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರೋದು ಎಷ್ಟು ನೀಟಾಗಿ ರಿಮೂವ್ ಆಗಿದೆ ಗೊತ್ತಾ? ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ತೊಳ್ಕೊಂಬಂದ್ಬಿಡ್ತೀನಿ. ನೋಡಿ, ಪ್ಯಾಕೆಲ್ಲ ನೀಟಾಗಿ ತೆಗ್ದಾಗಿದೆ. ತುಂಬ ಸಾಫ್ಟಾಗಿದೆ ಸ್ಕಿನ್ನು. ನಂತರ ನೋಡಿ, ಇದು ಸ್ವಲ್ಪ ಜಾಸ್ತಿ ಕಣ್ಣತ್ರ ಹಾಕಬಾರ್ದು, ಜಾಸ್ತಿ ಇಲ್ಲಿ ಮತ್ತು ಇಲ್ಲಿ. ಆ ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಇದು ಪೀಲ್ ಆಫ್ ಮಾಸ್ಕು. ಇದು ಅಷ್ಟೇ ಒಣಗತಕ ಬಿಟ್ಬಿಡೋಣ. ಡ್ರೈ ಆಗಿದೆ ನೋಡಿ, ತೆಗಿತಾ ಇದ್ದೀನಿ. ನೋಡಿ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಗಿದೆ, ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು.
ವಾ, ಎಷ್ಟು ಚೆನ್ನಾಗಾಗಿದೆ ನೋಡಿ ಫೇಸು. ಇದೆಲ್ಲ ನಿಧಾನಕ್ಕೆ ತಕ್ಕಟ್ಟೆ ಅಲ್ಲಲ್ಲೇ. ಟಂಟಣ, ಬರೀ ನಲ್ವತ್ತು ರೂಪಾಯಿನಲ್ಲಿ ಫೇಶಿಯಲ್. ತುಂಬ ಸಾಫ್ಟಾಗಿ ಸ್ಕಿನ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀರಲ್ವ? ವಿಡಿಯೋ ಇಷ್ಟ ಆದರೆ ಗೊತ್ತು ತಾನೇ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇದನ್ನು ಯೂಸ್ ಮಾಡಿ ನಿಮ್ಮ ಫೇಸ್ ಯಾವ ಥರ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಫೇಸ್ ಅಂತೂ ತುಂಬ ಚೆನ್ನಾಗಾಗಿದೆ. ಅಬ್ಬಾ ನೋಡಿ ಎಷ್ಟು ಚೆನ್ನಾಗಾಗಿದೆ. ಪಿಂಪಲ್ಸ್ ಪಂಪಲ್ಸ್ ಇರೋರು ಜೋರಾಗಿ ಕಿತ್ತೀರ, ನಿಧಾನ ನೋಡ್ಕೊಂಡು ಕಿತ್ಬಿಡಿ, ಪಿಂಪಲ್ಸ್ ಸಮೇತ ಬಂದುಬಿಡುತ್ತೆ. ಬಟ್ ಸ್ಕಿನ್ ಮಾತ್ರ ಹಾ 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 ತುಂಬ ಚೆನ್ನಾಗಾಗಿದೆ. ನೀವು ಎಲ್ಲರೂ ಟ್ರೈ ಮಾಡಿ ಈ ಥರ ಸ್ಕ್ರಬ್ ಮಾಡಿ, ಪ್ಯಾಕ್ ಹಾಕಿ, ಪೀಲ್ ಆಫ್ ಮಾಸ್ಕ್ ಹಾಕೊಳ್ಳಿ. ನಿಮ್ಮ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಎಲ್ಲ ರಿಮೂವ್ ಆಗುತ್ತೆ. ಫೇಸು ತುಂಬ ಸಾಫ್ಟಾಗಿ ತುಂಬ ಗ್ಲೋ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಗೊತ್ತು ತಾನೇ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ ತುಂಬ ಸಾಫ್ಟಾಗಿದೆ ಸ್ಕಿನ್ನು. ಇಷ್ಟೊತ್ತು ಯಾರ್ಯಾರು ನನ್ನ ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. Thank you for watching.